ಇಂದು ಭಾರತದ ಪ್ರಜಾಪ್ರಭುತ್ವದ ಅಡಿಪಾಯವಾದಂತಹ ಸಂವಿಧಾನ ದಿನಾಚರಣೆ. ಈ ಮಹತ್ವದ ದಿನದಂದು ಸಂವಿಧಾನ ಪ್ರಧಾನ ಶಿಲ್ಪಿಯಾಗಿರುವಂತಹ ಜ್ಞಾನದ ದೀಪ ಮತ್ತು ಸಾಮಾಜಿಕ ನ್ಯಾಯದ ಹರಿಕಾರರಾಗಿರುವಂತಹ ಡಾಕ್ಟರ್ ಬಾಬು ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಸ್ಮರಿಸೋಣ. ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಹದಿನೆಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಈಗಿನ ಮಧ್ಯಪ್ರದೇಶದ ಮೌ ಎಂಬಲ್ಲಿ ಜನಿಸಿದ್ರು. ಅವರ ತಂದೆ ರಾಮ್ಜಿಯವರು ಸೈನ್ಯದಲ್ಲಿ ಸುಬೇದಾರ್ ಪದವಿಗೇರಿದ್ದ ಮಹತ್ವಾಕಾಂಕ್ಷೆಯ ವ್ಯಕ್ತಿಯಾಗಿದ್ರು. ತಾಯಿ ಭೀಮಾಬಾಯಿ ಅಂಬೇಡ್ಕರ್ ಅವರು ಮಹರ್ ಜಾತಿಗೆ ಸೇರಿದವರಾಗಿದ್ದರಿಂದ ಅಂದಿನ ಸಮಾಜದಲ್ಲಿ ಅವರನ್ನ ಅಸ್ಪೃಶ್ಯರೆಂದು ಪರಿಗಣಿಸಲಾಗಿತ್ತು. ಅಸ್ಪೃಶ್ಯತೆಯ ಕಹಿ ಅನುಭವ ಬಾಲ್ಯದಿಂದಲೇ ಅವರನ್ನ ಕಾಡಲಾರಂಭಿಸಿತ್ತು. ಶಾಲಾ ಕೊಠಡಿಯೊಳಗೆ ಪ್ರವೇಶವಿಲ್ಲದೆ ಹೊರಗೆ ಕೂತು ಪಾಠ ಕೇಳುವ ಸ್ಥಿತಿ, ನೀರಿನ ಬಿಂದಿಗೆಯನ್ನ ಮುಟ್ಟಲು ಬಿಡದ ನೋವು, ಕುಡಿಯುವ ನೀರಿಗಾಗಿ ಪೀಠ, ನೀರುಣಿಸುವ ವ್ಯಕ್ತಿ ಬರುವವರೆಗೆ ಕಾಯಬೇಕಾದ ದುಸ್ಥಿತಿ, ಇಂತಹ ಅನೇಕ ಅವಮಾನವನ್ನ ಅವರು ಅನುಭವಿಸಿದ್ರು. ಈ ನೋವುಗಳೇ ಮುಂದೊಂದು ದಿನ ಇಡೀ ಶೋಷಿತ ಸಮುದಾಯಗಳ ಹಕ್ಕುಗಳಿಗಾಗಿ ಹೋರಾಡುವ ಕಿಚ್ಚನ್ನ ಅವರೊಳಗೆ ಹುಟ್ಟಿಸಿತ್ತು. ಬಾಲ್ಯದಲ್ಲಿಯೇ ತಾಯಿ ನಿಧನರಾದರು. ಶಿಸ್ತು ಮತ್ತು ಶಿಕ್ಷಣದ ಮಹತ್ವವನ್ನ ಬೋಧಿಸಿದ್ದ ತಂದೆ ರಾಮ್ಜಿ ಅವರ ಪ್ರೋತ್ಸಾಹದಿಂದ ಅಂಬೇಡ್ಕರ್ ಅವರು ಓದುವುದನ್ನ ನಿಲ್ಲಿಸಿರಲಿಲ್ಲ. ತಮ್ಮ ಶಿಕ್ಷಕರಾಗಿದ್ದಂತಹ ಮಹದೇವ್ ಅಂಬೇಡ್ಕರ್ ಅವರ ಮೇಲಿದ್ದ ಗೌರವದಿಂದಾಗಿ ಅವರು ತಮ್ಮ ಮೂಲ ಉಪನಾಮವನ್ನ ಅಂಬೇಡ್ಕರ್ ಎಂದು ಬದಲಾಯಿಸಿಕೊಂಡರು. ಸತಾರಾ ಮತ್ತು ಮುಂಬೈನ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪ್ರಾಥಮಿಕ ಶಿಕ್ಷಣವು ಮುಂದುವರಿಯಿತು. ತೀವ್ರ ಆರ್ಥಿಕ ಸಂಕಷ್ಟಗಳ ನಡುವೆಯೂ ಅವರು ತಮ್ಮ ಓದಿನಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡಿದ್ರು. ಹತ್ತೊಂಬತ್ ನೂರ ಏಳರಲ್ಲಿ ಅವರು ಪ್ರೌಢ ಶಿಕ್ಷಣವನ್ನ ಪೂರೈಸಿದ್ರು. ತಮ್ಮ ಸಮುದಾಯದಿಂದ ಈ ಸಾಧನೆ ಮಾಡಿದ ಮೊದಲಿಗರು ಅಂತ ಅವರೇ ಗುರುತಿಸಿಕೊಂಡರು. ನಂತರ ಮುಂಬೈನ ಎಲ್ಫಿನ್ಸ್ಟೋನ್ ಕಾಲೇಜಿಗೆ ಸೇರಿ ಹತ್ತೊಂಬತ್ ನೂರ ಹನ್ನೆರಡರಲ್ಲಿ ಬಿಎ ಪದವಿಯನ್ನ ಪಡೆದರು.
ಈ ಸಮಯದಲ್ಲಿಯೇ ಅವರ ಜ್ಞಾನದ ಹಸಿವು ಮತ್ತು ಪ್ರತಿಭೆಯನ್ನ ಗುರುತಿಸಿದ ಬರೋಡಾ ಸಂಸ್ಥಾಪನದ ರಾಜರಾದಂತಹ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು ಅವರಿಗೆ ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ವಿದ್ಯಾರ್ಥಿ ವೇತನವನ್ನ ನೀಡಲು ಮುಂದೆ ಬಂದರು. ಈ ವಿದ್ಯಾರ್ಥಿ ವೇತನವು ಅಂಬೇಡ್ಕರ್ ಅವರ ಜೀವನದಲ್ಲಿ ಒಂದು ಐತಿಹಾಸಿಕ ತಿರುವನ್ನ ನೀಡಿತ್ತು. ಕೇವಲ ವಿದ್ಯಾರ್ಥಿಯಾಗದೆ ಅಸ್ಪೃಶ್ಯತೆಯಿಂದ ನೊಂದ ಜನರ ಪ್ರತಿನಿಧಿಯಾಗಿ ಅವರು ಜ್ಞಾನವನ್ನ ಅರಸಲು ವಿದೇಶಕ್ಕೆ ಹೊರಟರು. ಹತ್ತೊಂಬತ್ ನೂರ ಹದಿಮೂರರಲ್ಲಿ ಅಂಬೇಡ್ಕರ್ ಅವರು ಅಮೆರಿಕದ ನ್ಯೂಯಾರ್ಕ್ನಲ್ಲಿರುವಂತಹ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ತೆರಳಿದ್ರು. ಇಲ್ಲಿ ಅವರಿಗೆ ಭಾರತದಲ್ಲಿ ಎದುರಿಸಿದ ತಾರತಮ್ಯದ ಅನುಭವ ಕಡಿಮೆಯಾಯಿತು ಮತ್ತು ಅಸಮಾನತೆಯ ವಾತಾವರಣದಲ್ಲಿ ಅವರು ತಮ್ಮನ್ನ ಸಂಪೂರ್ಣವಾಗಿ ಅಧ್ಯಯನದಲ್ಲಿಯೇ ತೊಡಗಿಸಿಕೊಂಡರು. ಇಲ್ಲಿ ಅವರು ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ ಮತ್ತು ಮಾನವಶಾಸ್ತ್ರದ ವಿಷಯಗಳನ್ನ ಅಧ್ಯಯನ ಮಾಡಿ ಜ್ಞಾನದ ಗಣಿಯಾದರು. ಹತ್ತೊಂಬತ್ ನೂರ ಹದಿನೈದರಲ್ಲಿ ಎಂಎ ಪದವಿ ಪಡೆದರು ಮತ್ತು ಇದರ ನಂತರ ಬ್ರಿಟಿಷ್ ಭಾರತದಲ್ಲಿ ಪ್ರಾಂತೀಯ ಆರ್ಥಿಕತೆಯ ವಿಕಸನ ಎಂಬ ಪ್ರಬಂಧವನ್ನ ಮಂಡಿಸಿ ಪಿಎಚ್ಡಿ ಪದವಿಯನ್ನ ಪಡೆದರು. ಮಾನವಶಾಸ್ತ್ರದ ಕುರಿತು ಅವರು ಮಂಡಿಸಿದಂತಹ ಪ್ರಬಂಧ ಭಾರತದಲ್ಲಿ ಜಾತಿಗಳು, ಅವುಗಳ ಕಾರ್ಯವಿಧಾನ, ಮೂಲ ಮತ್ತು ಬೆಳವಣಿಗೆ ಎಂಬ ವಿಷಯವು ಭಾರತದ ಜಾತಿ ಪದ್ಧತಿಯ ಸಾಮಾಜಿಕ ರಚನೆಯನ್ನ ವೈಜ್ಞಾನಿಕವಾಗಿ ವಿಶ್ಲೇಷಿಸಿತ್ತು.